ಪರಿಷತ್ ಸದಸ್ಯರಾದಂಥ ನಾಗರಾಜ್ ಯಾದವ್ ಅವ್ರ ಜೊತೆಲಿದ್ದೀನಿ. ಸರ್, ಇವತ್ತು CID ವಿಚಾರಣೆಗೆ ನೀವು ಕೂಡ ಹಾಜರಾಗಿದ್ರಿ, ಏನಾಯ್ತು ಸರ್?
CID ವಿಚಾರಣೆಗೆ ಅಂದರೆ CID ಅವರು ನಾನೊಬ್ಬ ಸಾಕ್ಷ್ಯಾಧಾರನಾಗಿ ಕರೆದಿದ್ರು, ನನ್ನ ಸಾಕ್ಷಿ ಹೇಳಲಿಕ್ಕೋಸ್ಕರ ಕರೆದಿದ್ರು. ಅವರು ಕೇಳಿದಂಥ ಪ್ರಶ್ನೆಗಳಿಗೆ ಎಲ್ಲ ಉತ್ತರಗಳನ್ನು ಕೊಟ್ಟಿದ್ದೇನೆ.
ಏನ್ ಪ್ರಶ್ನೆ ಕೇಳಿದ್ರು ಸರ್? ಬೇಸಿಕ್ ಆಗಿ ಯಾವ ಒಂದು ಪದ?
ಒಂದು ತನಿಖಾ ಅಧಿಕಾರಿಗಳು ಕೇಳ್ತಕ್ಕ ಪ್ರಶ್ನೆಗಳನ್ನ ಬಹಿರಂಗ ಮಾತಾಡ್ತಕ್ಕಂಥದ್ದು ಸಬ್ಜುಡಿಸ್ ಆಗೋ ಕಾರಣಕ್ಕೋಸ್ಕರ ಆ ವಿಚಾರಗಳು ಹೇಳಲಿಕ್ಕೆ ಬರೋದಿಲ್ಲ. ಆವತ್ತು 9ನೇ ತಾರೀಕು ಡಿಸೆಂಬರು ಸದನದ ಕಲಾಪದಲ್ಲಿ ಭಾಗವಹಿಸಿದ್ದು, ಅಲ್ಲಿ ನಡೆದಂಥ ಎಲ್ಲ ವಿಚಾರಗಳನ್ನು ನಾನು ಸ್ಪಷ್ಟವಾಗಿ ನನ್ನ ಹೇಳಿಕೆಯಲ್ಲಿ ದಾಖಲಿಸಿದ್ದೇನೆ. ಒಬ್ಬ ಹೆಣ್ಣು ಮಕ್ಕಳಿಗೆ ಮಾಡಿದಂಥ ಅಪಮಾನ ಮತ್ತು ನಿಂದನೆಯನ್ನು ನಾನು ಖಂಡಿತವಾಗಲೂ ಕೂಡ ನೋಡಿದ್ದನ್ನು ಕೇಳಿದ್ದನ್ನು ಅಲ್ಲಿ ದಾಖಲಿಸಿ ಬಂದಿದ್ದೇನೆ.
ಸರ್, ಈಗ CT ರವಿರವರು ಆ ಪದವನ್ನ ಬಳಸಿದ್ದಾರೆ ಅಂತ ಹೇಳಲಾಗ್ತಿತ್ತು, ಅದನ್ನ ನೀವು ಕೇಳಿಸ್ಕೊಂಡಿದ್ರಾ?
ಖಂಡಿತವಾಗಲೂ ಕೂಡ ನಾನು ಕೂಡ ಅದಕ್ಕೆ ಸಾಕ್ಷಿದಾರನಾಗಿದ್ದೇನೆ, ನೋಡಿದ್ದೇನೆ, ಕೇಳಿಸ್ಕೊಂಡಿದ್ದೇನೆ. ಈ ರೀತಿಯಂಥ ಮಹಿಳಾ ಸಚಿವೆಗೆ ಮಾಡಿರ್ತಕ್ಕಂಥ ಅಪಮಾನವನ್ನು ನಾನು ಖಂಡಿಸಿದ್ದೇನೆ, ಆ ಸದನದಲ್ಲೂ ಖಂಡಿಸಿದ್ದೇನೆ, ಹೇಳಿಕೆಯನ್ನು ಕೊಟ್ಟು ಬಂದಿದ್ದೇನೆ.
ಸರ್, ಅದ್ರ ಜೊತೆಗೆ ಆವತ್ತು CT ರವಿರವರ ಮೇಲೆ ಅಟ್ಯಾಕ್ ಕೂಡ ಆಯ್ತು ಅನ್ನೋದೊಂದಿತ್ತು, ಅದು ಕೂಡ ಇವತ್ತು ವಿಚಾರಣೆಯಲ್ಲಿ ಇತ್ತ ಅಂತ?
ಇಲ್ಲ, ಆ ವಿಚಾರಕ್ಕೂ ನಮಗೆ ಸಾಕ್ಷಿದಾರ ನಮ್ಮ ಕರೆದಿಲ್ಲ. ಆ ವಿಚಾರಕ್ಕೆ ಸಭಾಂಗಣದ ಒಳಗೆ ನಡೆದಂಥ ವಿಚಾರದಲ್ಲಿ ಅವರು lakshmi hebbalkar ಮೇಡಮ್ ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಆ ವಿಚಾರವಾಗಿ ನಾನು ನನ್ನ ಸಮ್ಮುಖದಲ್ಲಿ ಹೇಳಿದರು ಅಂತಕ್ಕಂಥದ್ದನ್ನ ಅವ್ರ ಕಂಪ್ಲೇಂಟಲ್ಲಿ ಇರೋದ ಕಾರಣಕ್ಕೋಸ್ಕರ ನಮ್ಮನ್ನ ಕರೆದು ಸಾಕ್ಷಿ ಕೇಳಿರ್ತಕ್ಕಂಥ ವಿಚಾರಕ್ಕೆ ನಾನು ಸಾಕ್ಷಿ ಹೇಳಿ ಬಂದಿದ್ದೇನೆ.
ಸರ್, ಹೊರಟ್ಟಿಯವರೇ ಹೇಳ್ತಿದ್ರು ಆ ಪದ ನನಗ್ ಕೇಳಿಸ್ಲಿಲ್ಲ ಅಂತ ಒಂದು ಕಡೆ ಸ್ಪಷ್ಟೀಕರಣವನ್ನು ಕೊಡ್ತಾರೆ.
ಅದು ಅವರ ಹೇಳಿಕೆ ಆಗಿರ್ತದೆ ಹೊರತು ನಾನೊಬ್ಬ ಸದಸ್ಯನಾಗಿ ನಾವು ಅಲ್ಲಿ ಆ ಹೋರಾಟದ ಸಂದರ್ಭದಲ್ಲಿ ಅವ್ರು ಇರಲಿಲ್ಲ ಅಲ್ಲಿ. ಇದು ಯಾವಾಗ ಸದನವು ಅಡ್ಜಾರ್ನ್ ಆಗಿತ್ತು ಆ ಸಂದರ್ಭದಲ್ಲಿ ನಡೆದ ವಿಚಾರ ಹೊರಟ್ಟಿ ಸಾಹೇಬರು ಇರಲಿಲ್ಲ ಅಲ್ಲಿ. ಸೊ ಹಾಗಾಗಿ ಅವ್ರು ಕೇಳಿಸಿರಲ್ಲ. ನಾವಲ್ಲಿದ್ದವರು, ನಾವು ಅಂಬೇಡ್ಕರ್ ಅವರ ವಿಚಾರದಲ್ಲಿ ಕೇಂದ್ರ ಗೃಹ ಸಚಿವರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ, ಅಂಬೇಡ್ಕರ್ ಅಪಮಾನ ಮಾಡಿದ ವಿಚಾರ ಹೋರಾಟ ಮಾಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ಈ ಒಂದು ವಿನಾಕಾರಣವಾಗಿ ನಮ್ಮ ಸಚಿವೆ ಮೇಲೆ ಈ ರೀತಿಯಂತಹ ಪದವನ್ನು ಅಶ್ಲೀಲವಾದ ಪದವನ್ನು ಉಪಯೋಗಿಸಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಖಂಡಿಸಿದ್ದೇವೆ ಮತ್ತು ಅದನ್ನೇ ಸಾಕ್ಷಿದಾರರಾಗಿ ಕೂಡ ಹೇಳಿದ್ದೇವೆ.
ಸರ್, lakshmi hebbalkar ಅವರು ಕೂಡ ಟಾಂಟ್ ಮಾಡ್ತಿದ್ರು CT Ravi ಅವ್ರನ್ನ ಕೊಲೆಗಾರ ಅನ್ನೋ ಪದ ಬಳಸ್ತಾ ಇದ್ರು, ಅದ್ರ ಬಗ್ಗೆ?
ಖಂಡಿತವಾಗ್ಲೂ ಕೂಡ ನಮ್ಮ ಕೇಂದ್ರದ ನಾಯಕರುಗಳ ಬಗ್ಗೆ ಅವಹೇಳನವಾಗಿ ಮಾತಾಡ್ತಾ ಇರಬೇಕಾದ್ರೆ ಅದನ್ನು ಇವರು ಆಕ್ಷೇಪ ವ್ಯಕ್ತಪಡಿಸಿ ನೀವು ಎರಡು ಅಮಾಯಕ ಜೀವಗಳನ್ನು ನೀವು ತೆಗೆದಿರ್ತಕ್ಕ ನಿಮ್ಮನ್ನ ಯಾಕೆ ಕೊಲೆಗಾರರು ಕರಿಬಾರ್ದು ಅಂತಕ್ಕಂಥ ಹೇಳಿರ್ಬೇಕು. ಅದನ್ನು ಹೇಳಿರ್ತಕ್ಕಂಥದ್ದು ನಿಜ. ಅದಕ್ಕೆ ನೀವು ಕುಪಿತಗೊಂಡು ನೀವು ಈ ರೀತಿ ಕರೀತಕ್ಕಂಥ ಸರಿನಾ? ಇದು ಸರಿಯಲ್ಲಲ್ಲ. ಹೆಣ್ಮಕ್ಳಿಗೆ ನೀವು ಕೇವಲ lakshmi hebbalkar ಅಂತಲ್ಲ, ನಮ್ಮ ದೇಶದಲ್ಲಿ ಹೆಣ್ಣಿಗೆ ಬಹಳ ಅತ್ಯುತ್ತಮವಾದಂಥ ಬಹಳ ಗೌರವಾನ್ವಿತ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥದ್ದಲ್ಲಿ ತಾಯಿಯ ಸ್ವರೂಪಿಯಾಗಿರ್ತಕ್ಕಂಥ ಹೆಣ್ಣುಮಕ್ಕಳ ಬಗ್ಗೆ ಆ ಥರ ಮಾತಾಡೋದು ತಪ್ಪಲ್ವಾ? It's wrong. ಹಾಗಾಗಿ ನಾನು ಇಂಥ ಒಂದು ಮೇಲ್ಮನೆಯಲ್ಲಿ ಇಂಥ ಒಂದು ಪರಿಪಾಠಕ್ಕೆ ನಾಂದಿ ಆಗಿರ್ತಕ್ಕಂಥ ಸರಿ ಇಲ್ಲ. ಇದನ್ನು ನಾವು ಖಂಡಿಸಲೇಬೇಕಾಗ್ತದೆ. ಮೇಲ್ಮನೆ ಅಂತಕ್ಕಂಥದ್ದು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಜಾಗದಲ್ಲಿ ಈ ಥರ ಪದಗಳು ಯೂಸ್ ಮಾಡ್ತಕ್ಕಂಥದ್ದು ಇಟ್ಟು ಶೋಭೆ ತರ್ತಕ್ಕಂಥದ್ದಲ್ಲ ಮಾತನ್ನು ಹೇಳ್ತಾ ಇದ್ದೇನೆ.
ಇಷ್ಟಾಗಿತ್ತು ನಾಗರಾಜ್ ಯಾದವ್ ಅವರ ಮತ್ತು ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, ರಿಪಬ್ಲಿಕ್ ಕನ್ನಡ, ಬೆಂಗಳೂರು. ಪರಿಷತ್ ಸದಸ್ಯರಾದಂಥ ನಾಗರಾಜ್ ಯಾದವ್ ಅವ್ರ ಜೊತೆ ಇದ್ದೀನಿ. ಸರ್, ಇವತ್ತು CID ವಿಚಾರಣೆಗೆ ನೀವು ಕೂಡ ಹಾಜರಾಗಿದ್ರಿ, ಏನಾಯ್ತು ಸರ್?
CID ವಿಚಾರಣೆಗೆ ಅಂದರೆ CID ಅವರು ನಾನೊಬ್ಬ ಸಾಕ್ಷ್ಯಾಧಾರನಾಗಿ ಕರೆದಿದ್ರು, ನನ್ನ ಸಾಕ್ಷಿ ಹೇಳಲಿಕ್ಕೋಸ್ಕರ ಕರೆದಿದ್ರು.
ಅವರು ಕೇಳಿದಂಥ ಪ್ರಶ್ನೆಗಳಿಗೆ ಎಲ್ಲ ಉತ್ತರಗಳನ್ನು ಕೊಟ್ಟಿದ್ದೇನೆ.
ಏನ್ ಪ್ರಶ್ನೆ ಕೇಳಿದ್ರು ಸರ್? ಬೇಸಿಕ್ ಆಗಿ ಯಾವ ಒಂದು ಪದ?
ಒಂದು ತನಿಖಾ ಅಧಿಕಾರಿಗಳು ಕೇಳ್ತಕ್ಕ ಪ್ರಶ್ನೆಗಳನ್ನ ಬಹಿರಂಗ ಮಾತಾಡ್ತಕ್ಕಂಥದ್ದು ಸಬ್ಜುಡಿಸ್ ಆಗೋ ಕಾರಣಕ್ಕೋಸ್ಕರ ಆ ವಿಚಾರಗಳು ಹೇಳಲಿಕ್ಕೆ ಬರೋದಿಲ್ಲ. ಆವತ್ತು 9ನೇ ತಾರೀಕು ಡಿಸೆಂಬರು ಸದನದ ಕಲಾಪದಲ್ಲಿ ಭಾಗವಹಿಸಿದ್ದು, ಅಲ್ಲಿ ನಡೆದಂಥ ಎಲ್ಲ ವಿಚಾರಗಳನ್ನು ನಾನು ಸ್ಪಷ್ಟವಾಗಿ ನನ್ನ ಹೇಳಿಕೆಯಲ್ಲಿ ದಾಖಲಿಸಿದ್ದೇನೆ. ಒಬ್ಬ ಹೆಣ್ಣು ಮಕ್ಕಳಿಗೆ ಮಾಡಿದಂಥ ಅಪಮಾನ ಮತ್ತು ನಿಂದನೆಯನ್ನು ನಾನು ಖಂಡಿತವಾಗಲೂ ಕೂಡ ನೋಡಿದ್ದನ್ನು ಕೇಳಿದ್ದನ್ನು ಅಲ್ಲಿ ದಾಖಲಿಸಿ ಬಂದಿದ್ದೇನೆ.
ಸರ್, ಈಗ CT Ravi ಆ ಪದವನ್ನ ಬಳಸಿದ್ದಾರೆ ಅಂತ ಹೇಳಲಾಗ್ತಿತ್ತು, ಅದನ್ನ ನೀವು ಕೇಳಿಸ್ಕೊಂಡಿದ್ರಾ?
ಖಂಡಿತವಾಗಲೂ ಕೂಡ ನಾನು ಕೂಡ ಅದಕ್ಕೆ ಸಾಕ್ಷಿದಾರನಾಗಿದ್ದೇನೆ, ನೋಡಿದ್ದೇನೆ, ಕೇಳಿಸ್ಕೊಂಡಿದ್ದೇನೆ. ಈ ರೀತಿಯಂಥ ಮಹಿಳಾ ಸಚಿವೆಗೆ ಮಾಡಿರ್ತಕ್ಕಂಥ ಅಪಮಾನವನ್ನು ನಾನು ಖಂಡಿಸಿದ್ದೇನೆ, ಆ ಸದನದಲ್ಲೂ ಖಂಡಿಸಿದ್ದೇನೆ, ಹೇಳಿಕೆಯನ್ನು ಕೊಟ್ಟು ಬಂದಿದ್ದೇನೆ.
ಸರ್, ಅದ್ರ ಜೊತೆಗೆ ಆವತ್ತು CT Ravi ಮೇಲೆ ಅಟ್ಯಾಕ್ ಕೂಡ ಆಯ್ತು ಅನ್ನೋದೊಂದಿತ್ತು, ಅದು ಕೂಡ ಇವತ್ತು ವಿಚಾರಣೆಯಲ್ಲಿ ಇತ್ತ ಅಂತ?
ಇಲ್ಲ, ಆ ವಿಚಾರಕ್ಕೂ ನಮಗೆ ಸಾಕ್ಷಿದಾರ ನಮ್ಮ ಕರೆದಿಲ್ಲ. ಆ ವಿಚಾರಕ್ಕೆ ಸಭಾಂಗಣದ ಒಳಗೆ ನಡೆದಂಥ ವಿಚಾರದಲ್ಲಿ ಅವರು lakshmi hebbalkar ಮೇಡಮ್ ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಆ ವಿಚಾರವಾಗಿ ನಾನು ನನ್ನ ಸಮ್ಮುಖದಲ್ಲಿ ಹೇಳಿದರು ಅಂತಕ್ಕಂಥದ್ದನ್ನ ಅವರ ಕಂಪ್ಲೇಂಟಲ್ಲಿ ಇರೋದ ಕಾರಣಕ್ಕೋಸ್ಕರ ನಮ್ಮನ್ನ ಕರೆದು ಸಾಕ್ಷಿ ಕೇಳಿರ್ತಕ್ಕಂಥ ವಿಚಾರಕ್ಕೆ ನಾನು ಸಾಕ್ಷಿ ಹೇಳಿ ಬಂದಿದ್ದೇನೆ.
ಸರ್, ಹೊರಟ್ಟಿಯವರೇ ಹೇಳ್ತಿದ್ರು ಆ ಪದ ನನಗ್ ಕೇಳಿಸ್ಲಿಲ್ಲ ಅಂತ ಒಂದು ಕಡೆ ಸ್ಪಷ್ಟೀಕರಣವನ್ನು ಕೊಡ್ತಾರೆ.
ಅದು ಅವರ ಹೇಳಿಕೆ ಆಗಿರ್ತದೆ ಹೊರತು ನಾನೊಬ್ಬ ಸದಸ್ಯನಾಗಿ ನಾವು ಅಲ್ಲಿ ಆ ಹೋರಾಟದ ಸಂದರ್ಭದಲ್ಲಿ ಅವರು ಇರಲಿಲ್ಲ ಅಲ್ಲಿ. ಇದು ಯಾವಾಗ ಸದನವು ಅಡ್ಜಾರ್ನ್ ಆಗಿತ್ತು ಆ ಸಂದರ್ಭದಲ್ಲಿ ನಡೆದ ವಿಚಾರ, ಹೊರಟ್ಟಿ ಸಾಹೇಬರು ಇರಲಿಲ್ಲ ಅಲ್ಲಿ. ಸೊ ಹಾಗಾಗಿ ಅವ್ರು ಕೇಳಿಸಿರಲ್ಲ. ನಾವಲ್ಲಿದ್ದವರು, ನಾವು ಅಂಬೇಡ್ಕರ್ ಅವರ ವಿಚಾರದಲ್ಲಿ ಕೇಂದ್ರ ಗೃಹ ಸಚಿವರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ, ಅಂಬೇಡ್ಕರ್ ಅಪಮಾನ ಮಾಡಿದ ವಿಚಾರ ಹೋರಾಟ ಮಾಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ಈ ಒಂದು ವಿನಾಕಾರಣವಾಗಿ ನಮ್ಮ ಸಚಿವೆ ಮೇಲೆ ಈ ರೀತಿಯಂತಹ ಪದವನ್ನು ಅಶ್ಲೀಲವಾದ ಪದವನ್ನು ಉಪಯೋಗಿಸಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಖಂಡಿಸಿದ್ದೇವೆ ಮತ್ತು ಅದನ್ನೇ ಸಾಕ್ಷಿದಾರರಾಗಿ ಕೂಡ ಹೇಳಿದ್ದೇವೆ.
ಸರ್, lakshmi hebbalkar ಅವರು ಕೂಡ ಟಾಂಟ್ ಮಾಡ್ತಿದ್ರು CT Ravi ಅವ್ರನ್ನ ಕೊಲೆಗಾರ ಅನ್ನೋ ಪದ ಬಳಸ್ತಾ ಇದ್ರು, ಅದ್ರ ಬಗ್ಗೆ?
ಖಂಡಿತವಾಗ್ಲೂ ಕೂಡ ನಮ್ಮ ಕೇಂದ್ರದ ನಾಯಕರುಗಳ ಬಗ್ಗೆ ಅವಹೇಳನವಾಗಿ ಮಾತಾಡ್ತಾ ಇರಬೇಕಾದ್ರೆ ಅದನ್ನು ಇವರು ಆಕ್ಷೇಪ ವ್ಯಕ್ತಪಡಿಸಿ ನೀವು ಎರಡು ಅಮಾಯಕ ಜೀವಗಳನ್ನು ನೀವು ತೆಗೆದಿರ್ತಕ್ಕ ನಿಮ್ಮನ್ನ ಯಾಕೆ ಕೊಲೆಗಾರರು ಕರಿಬಾರ್ದು ಅಂತಕ್ಕಂಥ ಹೇಳಿರ್ಬೇಕು. ಅದನ್ನು ಹೇಳಿರ್ತಕ್ಕಂಥದ್ದು ನಿಜ. ಅದಕ್ಕೆ ನೀವು ಕುಪಿತಗೊಂಡು ನೀವು ಈ ರೀತಿ ಕರೀತಕ್ಕಂಥ ಸರಿನಾ? ಇದು ಸರಿಯಲ್ಲಲ್ಲ. ಹೆಣ್ಮಕ್ಳಿಗೆ ನೀವು ಕೇವಲ lakshmi hebbalkar ಅಂತಲ್ಲ, ನಮ್ಮ ದೇಶದಲ್ಲಿ ಹೆಣ್ಣಿಗೆ ಬಹಳ ಅತ್ಯುತ್ತಮವಾದಂತಹ ಬಹಳ ಗೌರವಾನ್ವಿತ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥದ್ದಲ್ಲಿ ತಾಯಿಯ ಸ್ವರೂಪಿಯಾಗಿರ್ತಕ್ಕಂಥ ಹೆಣ್ಣುಮಕ್ಕಳ ಬಗ್ಗೆ ಆ ಥರ ಮಾತಾಡೋದು ತಪ್ಪಲ್ವಾ? It's wrong. ಹಾಗಾಗಿ ನಾನು ಇಂಥ ಒಂದು ಮೇಲ್ಮನೆಯಲ್ಲಿ ಇಂಥ ಒಂದು ಪರಿಪಾಠಕ್ಕೆ ನಾಂದಿ ಆಗಿರ್ತಕ್ಕಂಥ ಸರಿ ಇಲ್ಲ. ಇದನ್ನು ನಾವು ಖಂಡಿಸಲೇಬೇಕಾಗ್ತದೆ. ಮೇಲ್ಮನೆ ಅಂತಕ್ಕಂಥದ್ದು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಜಾಗದಲ್ಲಿ ಈ ಥರ ಪದಗಳು ಯೂಸ್ ಮಾಡ್ತಕ್ಕಂಥದ್ದು ಇಟ್ಟು ಶೋಭೆ ತರ್ತಕ್ಕಂಥದ್ದಲ್ಲ ಮಾತನ್ನು ಹೇಳ್ತಾ ಇದ್ದೇನೆ.
ಇಷ್ಟ ಆಗಿತ್ತು ನಾಗರಾಜ್ ಯಾದವ್ ಅವರ ಮತ್ತು ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, ರಿಪಬ್ಲಿಕ್ ಕನ್ನಡ, ಬೆಂಗಳೂರು. ಪರಿಷತ್ ಸದಸ್ಯರಾದಂಥ ನಾಗರಾಜ್ ಯಾದವ್ ಅವ್ರ ಜೊತೆ ಇದ್ದೀನಿ. ಸರ್, ಇವತ್ತು CID ವಿಚಾರಣೆಗೆ ನೀವು ಕೂಡ ಹಾಜರಾಗಿದ್ರಿ, ಏನಾಯ್ತು ಸರ್?
CID ವಿಚಾರಣೆಗೆ ಅಂದರೆ CID ಅವರು ನಾನೊಬ್ಬ ಸಾಕ್ಷ್ಯಾಧಾರನಾಗಿ ಕರೆದಿದ್ರು, ನನ್ನ ಸಾಕ್ಷಿ ಹೇಳಲಿಕ್ಕೋಸ್ಕರ ಕರೆದಿದ್ರು.
ಅವರು ಕೇಳಿದಂಥ ಪ್ರಶ್ನೆಗಳಿಗೆ ಎಲ್ಲ ಉತ್ತರಗಳನ್ನು ಕೊಟ್ಟಿದ್ದೇನೆ.
ಏನ್ ಪ್ರಶ್ನೆ ಕೇಳಿದ್ರು ಸರ್? ಬೇಸಿಕ್ ಆಗಿ ಆ ಒಂದು ಪದ
ಒಂದು ತನಿಖಾ ಅಧಿಕಾರಿಗಳು ಕೇಳ್ತಕ್ಕ ಪ್ರಶ್ನೆಗಳನ್ನ ಬಹಿರಂಗ ಮಾತಾಡ್ತಕ್ಕಂಥದ್ದು ಸಬ್ಜುಡಿಸ್ ಆಗೋ ಕಾರಣಕ್ಕೋಸ್ಕರ ಆ ವಿಚಾರಗಳು ಹೇಳಲಿಕ್ಕೆ ಬರೋದಿಲ್ಲ. ಆವತ್ತು 9ನೇ ತಾರೀಕು ಡಿಸೆಂಬರು ಸದನದ ಕಲಾಪದಲ್ಲಿ ಭಾಗವಹಿಸಿದ್ದು, ಅಲ್ಲಿ ನಡೆದಂಥ ಎಲ್ಲ ವಿಚಾರಗಳನ್ನು ನಾನು ಸ್ಪಷ್ಟವಾಗಿ ನನ್ನ ಹೇಳಿಕೆಯಲ್ಲಿ ದಾಖಲಿಸಿದ್ದೇನೆ. ಒಬ್ಬ ಹೆಣ್ಣು ಮಕ್ಕಳಿಗೆ ಮಾಡಿದಂಥ ಅಪಮಾನ ಮತ್ತು ನಿಂದನೆಯನ್ನು ನಾನು ಖಂಡಿತವಾಗಲೂ ಕೂಡ ನೋಡಿದ್ದನ್ನು ಕೇಳಿದ್ದನ್ನು ಅಲ್ಲಿ ದಾಖಲಿಸಿ ಬಂದಿದ್ದೇನೆ.
ಸರ್, ಈಗ CT ರವಿರವರು ಆ ಪದವನ್ನ ಬಳಸಿದ್ದಾರೆ ಅಂತ ಹೇಳಲಾಗ್ತಿತ್ತು, ಅದನ್ನ ನೀವು ಕೇಳಿಸ್ಕೊಂಡಿದ್ರಾ?
ಖಂಡಿತವಾಗಲೂ ಕೂಡ ನಾನು ಕೂಡ ಅದಕ್ಕೆ ಸಾಕ್ಷಿದಾರನಾಗಿದ್ದೇನೆ, ನೋಡಿದ್ದೇನೆ, ಕೇಳಿಸ್ಕೊಂಡಿದ್ದೇನೆ. ಈ ರೀತಿಯಂಥ ಮಹಿಳಾ ಸಚಿವೆಗೆ ಮಾಡಿರ್ತಕ್ಕಂಥ ಅಪಮಾನವನ್ನು ನಾನು ಖಂಡಿಸಿದ್ದೇನೆ, ಆ ಸದನದಲ್ಲೂ ಖಂಡಿಸಿದ್ದೇನೆ, ಹೇಳಿಕೆಯನ್ನು ಕೊಟ್ಟು ಬಂದಿದ್ದೇನೆ.
ಸರ್, ಅದ್ರ ಜೊತೆಗೆ ಆವತ್ತು CT ರವಿರವರ ಮೇಲೆ ಅಟ್ಯಾಕ್ ಕೂಡ ಆಯ್ತು ಅನ್ನೋದೊಂದಿತ್ತು, ಅದು ಕೂಡ ಇವತ್ತು ವಿಚಾರಣೆಯಲ್ಲಿ ಇತ್ತ ಅಂತ?
ಇಲ್ಲ, ಆ ವಿಚಾರಕ್ಕೂ ನಮಗೆ ಸಾಕ್ಷಿದಾರ ನಮ್ಮ ಕರೆದಿಲ್ಲ. ಆ ವಿಚಾರಕ್ಕೆ ಸಭಾಂಗಣದ ಒಳಗೆ ನಡೆದಂಥ ವಿಚಾರದಲ್ಲಿ ಅವರು lakshmi hebbalkar ಮೇಡಮ್ ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಆ ವಿಚಾರವಾಗಿ ನಾನು ನನ್ನ ಸಮ್ಮುಖದಲ್ಲಿ ಹೇಳಿದರು ಅಂತಕ್ಕಂಥದ್ದನ್ನ ಅವರ ಕಂಪ್ಲೇಂಟ್ ಇಲ್ಲಿರೋದ ಕಾರಣಕ್ಕೋಸ್ಕರ ನಮ್ಮನ್ನ ಕರೆದು ಸಾಕ್ಷಿ ಕೇಳಿರ್ತಕ್ಕಂಥ ವಿಚಾರಕ್ಕೆ ನಾನು ಸಾಕ್ಷಿ ಹೇಳಿ ಬಂದಿದ್ದೇನೆ.
ಸರ್, ಹೊರಟ್ಟಿಯವರೇ ಹೇಳ್ತಿದ್ರು ಆ ಪದ ನನಗ್ ಕೇಳಿಸ್ಲಿಲ್ಲ ಅಂತ ಒಂದು ಕಡೆ ಸ್ಪಷ್ಟೀಕರಣವನ್ನು ಕೊಡ್ತಾರೆ.
ಅದು ಅವರ ಹೇಳಿಕೆ ಆಗಿರ್ತದೆ ಹೊರತು ನಾನೊಬ್ಬ ಸದಸ್ಯನಾಗಿ ನಾವು ಅಲ್ಲಿ ಆ ಹೋರಾಟದ ಸಂದರ್ಭದಲ್ಲಿ ಅವ್ರು ಇರಲಿಲ್ಲ ಅಲ್ಲಿ. ಇದು ಯಾವಾಗ ಸದನವು ಅಡ್ಜಾರ್ನ್ ಆಗಿತ್ತು ಆ ಸಂದರ್ಭದಲ್ಲಿ ನಡೆದ ವಿಚಾರ ಹೊರಟ್ಟಿ ಸಾಹೇಬರು ಇರಲಿಲ್ಲ ಅಲ್ಲಿ. ಸೊ ಹಾಗಾಗಿ ಅವ್ರು ಕೇಳಿಸಿರಲ್ಲ. ನಾವಲ್ಲಿದ್ದವರು, ನಾವು ಅಂಬೇಡ್ಕರ್ ಅವರ ವಿಚಾರದಲ್ಲಿ ಕೇಂದ್ರ ಗೃಹ ಸಚಿವರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ, ಅಂಬೇಡ್ಕರ್ ಅಪಮಾನ ಮಾಡಿದ ವಿಚಾರ ಹೋರಾಟ ಮಾಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ಈ ಒಂದು ವಿನಾಕಾರಣವಾಗಿ ನಮ್ಮ ಸಚಿವೆ ಮೇಲೆ ಈ ರೀತಿಯಂತಹ ಪದವನ್ನು ಅಶ್ಲೀಲವಾದ ಪದವನ್ನು ಉಪಯೋಗಿಸಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಖಂಡಿಸಿದ್ದೇವೆ ಮತ್ತು ಅದನ್ನೇ ಸಾಕ್ಷಿದಾರರಾಗಿ ಕೂಡ ಹೇಳಿದ್ದೇವೆ.
ಸರ್, lakshmi hebbalkar ಅವರು ಕೂಡ ಟಾಂಟ್ ಮಾಡ್ತಿದ್ರು CT Ravi ಅವ್ರನ್ನ ಕೊಲೆಗಾರ ಅನ್ನೋ ಪದ ಬಳಸ್ತಾ ಇದ್ರು, ಅದ್ರ ಬಗ್ಗೆ?
ಖಂಡಿತವಾಗ್ಲೂ ಕೂಡ ನಮ್ಮ ಕೇಂದ್ರದ ನಾಯಕರುಗಳ ಬಗ್ಗೆ ಅವಹೇಳನವಾಗಿ ಮಾತಾಡ್ತಾ ಇರಬೇಕಾದ್ರೆ ಅದನ್ನು ಇವರು ಆಕ್ಷೇಪ ವ್ಯಕ್ತಪಡಿಸಿ ನೀವು ಎರಡು ಅಮಾಯಕ ಜೀವಗಳನ್ನು ನೀವು ತೆಗೆದಿರ್ತಕ್ಕ ನಿಮ್ಮನ್ನ ಯಾಕೆ ಕೊಲೆಗಾರರು ಕರಿಬಾರ್ದು ಅಂತಕ್ಕಂಥ ಹೇಳಿರ್ಬೇಕು. ಅದನ್ನು ಹೇಳಿರ್ತಕ್ಕಂಥದ್ದು ನಿಜ. ಅದಕ್ಕೆ ನೀವು ಕುಪಿತಗೊಂಡು ನೀವು ಈ ರೀತಿ ಕರೀತಕ್ಕಂಥ ಸರಿನಾ? ಇದು ಸರಿಯಲ್ಲಲ್ಲ. ಹೆಣ್ಮಕ್ಳಿಗೆ ನೀವು ಕೇವಲ lakshmi hebbalkar ಅಂತಲ್ಲ, ನಮ್ಮ ದೇಶದಲ್ಲಿ ಹೆಣ್ಣಿಗೆ ಬಹಳ ಅತ್ಯುತ್ತಮವಾದಂಥ ಬಹಳ ಗೌರವಾನ್ವಿತ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥದ್ದಲ್ಲಿ ತಾಯಿಯ ಸ್ವರೂಪಿಯಾಗಿರ್ತಕ್ಕಂಥ ಹೆಣ್ಣುಮಕ್ಕಳ ಬಗ್ಗೆ ಆ ಥರ ಮಾತಾಡೋದು ತಪ್ಪಲ್ವಾ? It's wrong. ಹಾಗಾಗಿ ನಾನು ಇಂಥ ಒಂದು ಮೇಲ್ಮನೆಯಲ್ಲಿ ಇಂಥ ಒಂದು ಪರಿಪಾಠಕ್ಕೆ ನಾಂದಿ ಆಗಿರ್ತಕ್ಕಂಥ ಸರಿ ಇಲ್ಲ. ಇದನ್ನು ನಾವು ಖಂಡಿಸಲೇಬೇಕಾಗ್ತದೆ. ಮೇಲ್ಮನೆ ಅಂತಕ್ಕಂಥದ್ದು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಜಾಗದಲ್ಲಿ ಈ ಥರ ಪದಗಳು ಯೂಸ್ ಮಾಡ್ತಕ್ಕಂಥದ್ದು ಇಟ್ಟು ಶೋಭೆ ತರ್ತಕ್ಕಂಥದ್ದಲ್ಲ ಮಾತನ್ನು ಹೇಳ್ತಾ ಇದ್ದೇನೆ.
ಇಷ್ಟ ಆಗಿತ್ತು ನಾಗರಾಜ್ ಯಾದವ್ ಅವರ ಮತ್ತು ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.